Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೊಲೆ ಆರೋಪಿ darshanಗೆ ಇವತ್ತು ಬಿಗ್ ಡೇ. ಕೊಲೆ ಕೇಸ್ ಶುರುವಾಗಲಿದೆ ಅಸಲಿ ಸಂಕಷ್ಟ. ಇವತ್ತು ಹದಿನೇಳು ಆರೋಪಿಗಳ ಮೇಲೆ ದೋಷಾರೋಪ ನಿಗದಿ. ದಾಖಲಾಗಿರುವ ಸೆಕ್ಷನ್ಗಳ ಅನ್ವಯ ಆರೋಪ ನಿಗದಿ. ನಟ darshanಗೆ ಮುಳುವಾಗತ್ತ ಟೆಕ್ನಿಕಲ್ ಎವಿಡೆನ್ಸ್ ಅನ್ನೋದೇ ಪ್ರಶ್ನೆ. ಟೆಕ್ನಿಕಲ್ ಎವಿಡೆನ್ಸ್ ಮೇಲೆ darshan ಭವಿಷ್ಯ ನಿರ್ಧಾರ ಆಗತ್ತೆ. ಸೆಷನ್ಸ್ ಕೋರ್ಟ್ನಲ್ಲಿ ಇವತ್ತು ಚಾರ್ಜಸ್ ಫ್ರೇಮ್ ಇದೆ. ಏನಾಗತ್ತೆ ಅನ್ನೋದು ಸಹಜವಾಗಿ ಎಲ್ರಿಗೂ ಇರುವಂತ ಕುತೂಹಲ ಆಗದೆ. ಒಂದು ಲೆಕ್ಕಕ್ಕೆ darshanಗೆ ಇದೊಂದು ಬಿಗ್ ಡೇ ಆಗಲಿದೆ. ಇವತ್ತಿನ ಬೆಳವಣಿಗೆ ಮೇಲೆ ಎಲ್ಲರ ಕಣ್ಣು ಕೂಡ ಇದೆ. ಕೊಲೆ ಕೇಸ್ನಲ್ಲಿ ಅಸಲಿ ಸಂಕಷ್ಟ ಶುರುವಾಗೋದು ಈಗಿನಿಂದಾನೆ. ಹದಿನೇಳು ಆರೋಪಿಗಳ ಮೇಲೆ ದೋಷಾರೋಪ ನಿಗದಿ ಆಗತ್ತೆ. ದಾಖಲಾಗಿರುವ ಸೆಕ್ಷನ್ಗಳ ಅನ್ವಯ ಆರೋಪ ನಿಗದಿ ಮಾಡ ಮಾಡ್ತಾರೆ. ನಟ darshanಗೆ ಈ ಟೆಕ್ನಿಕಲ್ ಎವಿಡೆನ್ಸ್ ಇದೆಯಲ್ಲ, ಅಂದ್ರೆ ಈ ಫೋನ್ ಕಾಲ್ಸ್ ಆಗಿರ್ಬೋದು, ಮೆಸೇಜಸ್ ಆಗಿರ್ಬೋದು, ಅಥವಾ ಸಿ ಸಿ ಟಿವಿಯ ವಿಜುವಲ್ಸ್ಗಳಾಗಿರ್ಬೋದು, ಇವುಗಳ ಸಮಸ್ಯೆ ಆಗಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಅಂದ್ರೆ ಅವರು ಎಲ್ಲಿಂದ ಎಲ್ಲಿಗೆ ಮೂವ್ ಆದ್ರು, ಯಾರು ಯಾರಿಗೆ ಫೋನ್ ಮಾಡಿದ್ರು, ಯಾರು ಯಾರ ಮುಖಾಂತರವಾಗಿ ಫೋನ್ ಮಾಡಿದ್ರು, ಆಮೇಲೆ ಆ ಟವರ್ ಲೊಕೇಶನ್ಸು, ಆ ದಿನ ಆ ಸಂಜೆ ಯಾರ್ಯಾರ ಲೊಕೇಶನ್ ಒಂದೇ ಕಡೆಯಲ್ಲಿ ಇತ್ತು, ಇನ್ನೊಂದು ಮತ್ತೊಂದು ಪ್ರತಿ ಒಂದನ್ನು ಕೂಡ ಜಾಲಾಡ್ಬಿಟ್ಟಿದ್ದಾರೆ ಪೊಲೀಸರು. ಅದೆಲ್ಲವೂ ಕೂಡ ಮುಳುವಾಗಬಹುದಾದ ಸಾಧ್ಯತೆಗಳಿದೆ. ಟೆಕ್ನಿಕಲ್ ಎವಿಡೆನ್ಸ್ ಮೇಲೆ darshan ಭವಿಷ್ಯ ನಿರ್ಧಾರ ಆಗತ್ತೆ. ಅಂದ್ರೆ ಕೆಲವು ಪಾಯಿಂಟ್ಗಳಲ್ಲಿ ಅಥವಾ ಕೆಲವೊಂದಷ್ಟು ಪ್ರಕರಣಗಳಲ್ಲಿ ಈ ಟೆಕ್ನಿಕಲ್ ಪಾಯಿಂಟ್ ಕೌಂಟ್ ಆಗಲ್ಲ ಅಂತ ಬೇರೆ ಹೇಳ್ತಾ ಇದ್ರು, ಸ್ಟ್ಯಾಂಡ್ ಆಗಲ್ಲ ಕೋರ್ಟ್ನಲ್ಲಿ ಅಂತ. ಸೊ ಆ ಕಾರಣಕ್ಕಾಗಿ ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈ ಕೇಸ್ನಲ್ಲಿ ಏನಾಗತ್ತೆ ಅನ್ನೋದು. ಇವತ್ತು ಎಲ್ಲಾ ಆರೋಪಿಗಳು ಹಾಜರಿರುವುದು ಕಡ್ಡಾಯ. ಇಷ್ಟು ದಿನ ನೀವು ನೋಡಿರ್ಬೋದು, ಕೆಲವರು ಹಾಜರಾಗ್ತಾ ಇದ್ರು, ಕೆಲವರು ಝೂಮ್ ಲೈವ್ ಮುಖಾಂತರವಾಗಿ ಹಾಜರಾಗ್ತಾ ಇದ್ರು. ಬಟ್ ಇವತ್ತು ಹೆಂಗೆ ಅಂತ ಅಂದ್ರೆ ಎಲ್ಲ ಆರೋಪಿಗಳು ಕೂಡ ಕಡ್ಡಾಯವಾಗಿ ಹಾಜರಾಗ್ಲೇಬೇಕು. ಎಲ್ಲ ಆರೋಪಿಗಳ ಹಾಜರಾತಿಯನ್ನ ಪಡೆದ ನಂತರವೇ ಚಾರ್ಜಸ್ ಫ್ರೇಮ್ ಆಗತ್ತೆ. ಆರೋಪಿಗಳ ಹೆಸರು ಕೂಗಿದಾಗ ಕಟಕಟೆಗೆ ಬಂದು ನಿಂತ್ಕೊಳ್ಬೇಕಾಗತ್ತೆ. ನಿಮ್ಮ ಮೇಲೆ ಇಂಥ ಸೆಕ್ಷನ್ ಇದೆ, ನೀವು ಒಪ್ಕೊಳ್ತೀರಾ ಅಂತ ಪ್ರಶ್ನೆ ಕೇಳ್ತಾರೆ. ಮಾಮೂಲಿ ಮರ್ಡರು ಈ ಥರದ್ದೆಲ್ಲ ಇರುತ್ತಲ್ಲಪ್ಪ ಸೆಕ್ಷನ್ಸ್ಗಳು, ಅದನ್ನೆಲ್ಲ ಕೇಳ್ತಾರೆ. ನೋಡಿ ನಿಮ್ಮ ಮೇಲೆ ಹಿಂಗಿದೆ, ನೀವು ಒಪ್ಕೊಂತೀರಾ ಅಂತ. ಒಪ್ಕೊಂತೀನಿ ಅಂತಂದ್ರೆ ಇನ್ನೇನು ಮುಗೀತು ಕತೆ, ಕೇಸ್ ಅಲ್ಲಿಗೆ ಆಯ್ತು, ಒಪ್ಕೊಂಡಿದಾರಲ್ಲ ನೀವು ಹೋಗಿ ಅಂತಾರೆ. ಒಪ್ಕೊಂಡಿಲ್ಲ ಅಂತಂದ್ರೆ ಮತ್ತೆ ಇನ್ನೊಂದಷ್ಟು ಪ್ರಶ್ನೆಗಳಿರತ್ತೆ. ಇದಕ್ಕೆ ಪ್ರತಿಕ್ರಿಯೆ ನೀಡಬೇಕಾಗಿರೋದು ಆರೋಪಿಗಳು. ಹದಿನೇಳು ಆರೋಪಿಗಳನ್ನ ಕರೆದು ಸೆಕ್ಷನ್ ಬಗ್ಗೆ ಹೇಳಲಿದ್ದಾರೆ ನ್ಯಾಯಾಧೀಶರು. ಅಂದ್ರೆ ಕೆಲವರಿಗೆ ಆ ಸೆಕ್ಷನ್ಗಳ ಬಗ್ಗೆ ಗೊತ್ತೇ ಇರಲ್ಲ. ಈಗ ತ್ರೀ not seven ಅಂದ್ರೆ ಏನು, ತ್ರೀ not two ಅಂದ್ರೆ ಏನು, ಯಾವ್ದು ಮರ್ಡರು ಯಾವ್ದು ಆಫ್ ಮರ್ಡರು, ಇದ್ರ ಬಗ್ಗೆ ಅರಿವೇ ಇರೋದಿಲ್ಲ. ಸೊ ಹಾಗಾಗಿ ಅದನ್ನು ವಿವರಿಸ್ತಾರೆ, ನೋಡಿ ನಿಮ್ಮ ಮೇಲೆ ಈ ಕೇಸ್ ಇದೆ, ಹಿಂಗಿಂಗಿದೆ ಅಂತ ನ್ಯಾಯಾಧೀಶರು. ದೋಷಾರೋಪ ನಿಗದಿ ಬಳಿಕ ಟ್ರಯಲ್ಗೆ ದಿನಾಂಕವನ್ನ ನೀಡ್ತಾರೆ ಜಡ್ಜು. ಈ ದೋಷಾರೋಪ ನಿಗದಿ ಎಲ್ಲ ಆದ್ಮೇಲೆ ಟ್ರಯಲ್ಗೆ ದಿನಾಂಕ ನೀಡ್ತಾರೆ. ಟ್ರಯಲ್ಗೆ ದಿನಾಂಕ ನೀಡೋದಿದೆಯಲ್ಲ, ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಸೊ ಯಾವತ್ತಿಂದ ನೀಡ್ತಾರೆ ಅಂತ ನೋಡಿ. ಈ ಪ್ರಕರಣದಲ್ಲಿ ಬೇಕು ಅಂತಾನೆ ನಿಧಾನ ಮಾಡ್ತಾ ಇದ್ದಾರೆ, ಬೇಕ್ ಬೇಕಂತಾನೆ ಡೇಟ್ಗಳನ್ನು ಫಿಕ್ಸ್ ಮಾಡ್ತಾ ಇಲ್ಲ ಅಂತ ನಿನ್ನೆ ಮೊನ್ನೆ ತಾನೇ darshan ಪರ ವಕೀಲರು ವಾದ ಮಂಡಿಸ್ತಾ ಇದ್ರು. ಅಂದ್ರೆ ಒಂದು ಆದಷ್ಟು ಬೇಗ ತನಿಖೆ ಆಗ್ಬೇಕು, ಒಂದು ತಾರ್ಕಿಕ ಅಂತ್ಯ ಅನ್ನೋದಾಗ್ಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಆಸೆ ಇದೆ. ಆ, darshan ಅಭಿಮಾನಿಗಳಿಗೆ ಯಾವಾಗ ಹೊರಗೆ ಬರ್ತಾರೋ, ಕೊಲೆ ಮಾಡಿಲ್ಲ ಅಂತ ನಾವ್ ಹೇಳ್ತಾ ಇದ್ದೀವಿ, ಕೊಲೆ ಮಾಡಿದಾರ ಮಾಡಿಲ್ವಾ ಅನ್ನೋದಕ್ಕೆ ಕ್ಲಾರಿಟಿಗೆ ಇಲ್ಲ, ಬೇಗ ಇದೆಲ್ಲ ಮುಗ್ದು ಬಿಟ್ರೆ ಸಾಕು ಅನ್ನೋದು. ಇನ್ ಕೆಲವರಿಗೆ ಯಾರೇ ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗ್ಬೇಕು, ಯಾರು ತಪ್ಪು ಮಾಡಿದ್ದಾರೆ ಅನ್ನೋದು ಆದಷ್ಟು ಬೇಗ ಗೊತ್ತಾಗ್ಬೇಕು, ವರ್ಷಾನುಗಟ್ಲೆ ಹೇಳ್ಕೊಂಡು ಹೋಗ್ಬಾರ್ದು ಅಂತ. ಸೊ ವರ್ಷಾನುಗಟ್ಲೆ ಹೇಳ್ಕೊಂಡು ಹೋಗ್ಬಾರ್ದು ಅಂತಂದ್ರೆ ಬೇಗ ಬೇಗ ಎಲ್ಲ ಪ್ರಕ್ರಿಯೆಗಳು ಮುಗಿಬೇಕಾಗತ್ತೆ. ಸೊ ಈ ಟ್ರಯಲ್ಗೆ ದಿನಾಂಕವನ್ನ ನಿಗದಿ ಮಾಡೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದೇ ಕಾರಣಕ್ಕೆ ಇದನ್ನ ಬಿಗ್ ಡೇ ಅಂತ ಕರೀತಾ ಇರೋದು. ನೋಡಿ, ಕೊಲೆ ಕೇಸ್ನಲ್ಲಿ ಮೂವರು ಐ ವಿಟ್ನೆಸ್ಗಳೇ ಪ್ರಮುಖ ಸಾಕ್ಷಿ. ಐ ವಿಟ್ನೆಸ್ಗಳೇ ಯಾವುದೇ ಪ್ರಕರಣದಲ್ಲಾಗ್ಲಿ ಇಂಪಾರ್ಟೆಂಟ್ ಆಗ್ತಾರೆ. ಐ ವಿಟ್ನೆಸ್ ಇದೆ ಅಂತಂದ್ರೆ ಆ ಪ್ರಕರಣದಲ್ಲಿ ಒಂದು ಮೇಜರ್ ಟರ್ನಿಂಗ್ ಪಾಯಿಂಟ್ ಅದು. ಕೋರ್ಟ್ನಲ್ಲಿ ಐ ವಿಟ್ನೆಸ್ಗಳು ಕೊಡುವಂತ ಹೇಳಿಕೆ ಮಹತ್ವದ್ದು. darshan ಅಂಡ್ ಗ್ಯಾಂಗ್ಗೆ ಕಬ್ಬಿಣದ ಕೂಡಲೇ ಕಬ್ಬಿಣದ ಕಡಲೆ ಆಗ್ಬಿಟ್ಟಿದೆ. ಯಾಕೆ ಐ ವಿಟ್ನೆಸ್ ಅಂತಂದ್ರೆ ಆ ಪ್ರಕರಣ ನಡೆಯುವಂತ ಸಂದರ್ಭದಲ್ಲಿ ಹೌದು ನಾನು ನೋಡಿದ್ದೆ, ಇವರಲ್ಲಿ ಇದ್ರು, ಇವ್ರು ಇಲ್ಲಿಂದ ಹೋದ್ರು, ಈ ಟೈಮಿಗೆ ಪಾಸ್ ಆದ್ರು, ಇವ್ರ ಜೊತೆಗೆ ಇವ್ರು ಇದ್ರು ಅಂತ ನೋಡ್ದವ್ರು ಹೇಳ್ತು ಅಂತ ಅಂದ್ರೆ ಕಷ್ಟ ಆಗತ್ತೆ. ಸೊ ಈ ಪ್ರಕರಣದಲ್ಲಿ ಇವ್ರುಗಳೇ ಈಗ darshan ಅಂಡ್ ಗ್ಯಾಂಗ್ಗೆ ಕಬ್ಬಿಣದ ಕಡಲೆ ಆಗಿರೋದು. ಡಿ ಎನ್ ಎ ಮ್ಯಾಚಿಂಗ್ ಆರೋಪಿಗಳಿಗೆ ದೊಡ್ಡ ಸಂಕಷ್ಟವನ್ನ ತಂದಿರೋದು. ಸೊ ಈ ಡಿ ಎನ್ ಎ ಮ್ಯಾಚಿಂಗ್ ಮಾಡ್ತಾರಲ್ಲ, ಇದು ಕೂಡ ಅಂದ್ರೆ ಕೆಲವು ಗಾಯಗಳಾದಂತ ಸಂದರ್ಭದಲ್ಲಿ ಈ ಹೊಡೆದಿರೋದು, ಹಲ್ಲೆ ಮಾಡಿರೋದು, ಇಲ್ಲಿ ರಕ್ತ ಎಲ್ಲ ಸಿಕ್ಕಿದೆ, ಇನ್ನೊಂದು ಮತ್ತೊಂದು ಅಂತೆಲ್ಲ ಹೇಳ್ತಾ ಇದಾರಲ್ಲ, ಅದನ್ನೆಲ್ಲ ಮ್ಯಾಚಿಂಗ್ ಮಾಡ್ತಾರೆ, ಅದು ಕೂಡ ಸಮಸ್ಯೆ ಆಗತ್ತೆ. ಆರೋಪಿಗಳ ಮೈ ಮೇಲೆ ಪತ್ತೆ ಆಗಿದ್ದ ರೇಣುಕಾಸ್ವಾಮಿ ರಕ್ತದ ಕಲೆ, ಕೃತ್ಯ ನಡೆದಂತ ದಿನದಂದು ಧರಿಸಿದ ಬಟ್ಟೆಗಳನ್ನ ಎಫ್ ಎಸ್ ಎಲ್ಗೆ ಕಳಿಸಲಾಗಿತ್ತು. ನಿಮಗೆ ನೆನಪಿರ್ಬೋದು, darshan ಪ್ಯಾಂಟು ಶರ್ಟು ಎಲ್ಲ ಅವರ ಫ್ಲಾಟಿಗೆ ಹೋಗಿ ತಗೊಬಂದಿದ್ರು, ಅವರ ವೈಫ್ ಕೊಟ್ಟು ಕಳಿಸಿದ್ರು. ಅದನ್ನ ವಾಶ್ ಮಾಡಿದ್ರು ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿ ವಾಶ್ ಮಾಡ್ಬಿಟ್ಟಿರ್ತೀವಿ, ಎಲ್ಲಿ ಗೊತ್ತಾಗ್ಬಿಡತ್ತೆ ಅಂತಂದ್ರೆ ಇಲ್ಲ, ನಿಮಗೆ ಕೆಮಿಕಲ್ ಎಲ್ಲ ಹಾಕಿ ಅದನ್ನ ಕಂಡು ಹಿಡಿಯುವಂತ ಆಪ್ಷನ್ ಕೂಡ ಇದೆಯಂತ ನಮ್ಮಲ್ಲಿ. ತುಂಬಾ ಮುಂದುವರೆದು ಬಿಟ್ಟಿದೀವಿ ನಾವು. ಸೊ ಹಾಗಾಗಿ ಒಂದು ಕೊಲೆ ಕೇಸನ್ನ ಬಹಳ ಈಸಿಯಾಗಿ ಕಂಡು ಹಿಡಿಬಹುದು. ಈ ಕೆಲವರಿಗೆ ಈ ಸಮಸ್ಯೆ ಆಗಬಹುದು. ಇನ್ನು ಶೂ ಚಪ್ಪಲಿಗಳ ಮೇಲೂ ಕೂಡ ರಕ್ತದ ಕಲೆಗಳು ಪತ್ತೆಯಾಗಿತ್ತಂತೆ. ಚಪ್ಪಲಿ ಶೂಗಳನ್ನು ಎಫ್ ಎಸ್ ಎಲ್ಗೆ ರವಾನಿಸಿ ರಿಪೋರ್ಟ್ ಅನ್ನು ಪಡೆದಿದ್ರು ಪೊಲೀಸರು. darshan ಶೂ, pavithra gowda ಚಪ್ಪಲಿ ಎಲ್ಲ ಕಲೆಗಳೆಲ್ಲ ಇತ್ತು ಅಂತ ಹೇಳ್ತಾ ಇದ್ದಾರೆ. ಮತ್ತು ವಾಟ್ಸಪ್ ಚಾಟಿಂಗು ಇನ್ನೊಂದು ಮತ್ತೊಂದು ಎಲ್ಲವೂ ಕೂಡ ಇದೆ. ಇದೆಲ್ಲವೂ ಕೂಡ ಇವತ್ತು ಚರ್ಚೆ ಆಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಇವತ್ತು ಬಿಗ್ ಡೇ ಅಂತ ಕರೀತಾ ಇದ್ದಾರೆ darshanಗೆ. ಸೊ ಇಲ್ಲಿ ಪ್ರಮುಖವಾಗಿ ಐ ವಿಟ್ನೆಸ್ಗಳು ಮತ್ತು ಟೆಕ್ನಿಕಲ್ ಎವಿಡೆನ್ಸ್ಗಳು darshanಗೆ ಯಾವ ತರ ಸಂಕಷ್ಟ ಆಗಬಹುದು, ತಲೆಬಿಸಿ ತರಬಹುದು ಅಂತ ಸಂತೋಷ್.
ಇತಿ ಇವತ್ತೇನು ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಇಡೀ ಪ್ರಕರಣದ ಚಾರ್ಜ್ ಫ್ರೇಮ್ ಅನ್ನ ಮಾಡುವಂತದ್ದು, ಅಂದ್ರೆ ಟ್ರಯಲ್ ಆರಂಭ ಮಾಡುವಂತದ್ದು. ಪ್ರಕರಣದಲ್ಲಿ ಈಗಾಗಲೇ ಬಂಧನಕ್ಕೆ ಒಳಗಾಗಿರುವಂತಹ ಆರೋಪಿತರೇನಿದ್ದಾರೆ, ಇವರು ಪ್ರಕರಣದಲ್ಲಿ ಯಾರ್ಯಾರ್ದು ಏನೇನು ಪಾತ್ರ ಇದೆ, ಇವರು ನಿಜಕ್ಕೂ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಇಲ್ವಾ ಅನ್ನೋದ್ರ ಬಗ್ಗೆ ಸಂಬಂಧಪಟ್ಟಾಗ ನ್ಯಾಯಾಲಯದಲ್ಲಿ ಇನ್ನ ಟ್ರಯಲ್ ಶುರುವಾಗುತ್ತೆ. ಅಂದ್ರೆ ಇಷ್ಟು ದಿನಗಳ ಕಾಲ ಪೊಲೀಸರು ಸಿಕ್ಕಿದಂತ ಸಾಕ್ಷ್ಯಾಧಾರಗಳನ್ನು ಆಧಾರ ಇಟ್ಕೊಂಡು ಇವರೇ ಆರೋಪಿಗಳು ಅಂತ ಹೇಳಿ ನ್ಯಾಯಾಲಯದ ಮುಂದೆ ಆರೋಪಿಗಳನ್ನ ಬಂಧಿಸಿ ತಂದು ನಿಲ್ಲಿಸಿರುವಂತದ್ದು. ಇನ್ನ ಈ ಪ್ರಕರಣದ ಟ್ರಯಲ್ ನಡೆಯುತ್ತೆ. ಸೊ ಈಗಾಗಲೇ ಈ ಹಿಂದೆ ಜಾಮೀನು ಪಡೆದ ಬಳಿಕ ಜಾಮೀನನ್ನು ರದ್ದು ಮಾಡಿದಂತ ಸುಪ್ರೀಂ ಕೋರ್ಟ್ ಆದಷ್ಟು ಬೇಗ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಟ್ರಯಲ್ ಅನ್ನು ಆರಂಭ ಮಾಡಬೇಕು ಅಂತ ಹೇಳಿ ಸೂಚಿಸಿತ್ತು. ಅದರಂತೆ ಅದರದ್ದೇ ಆದ ಒಂದಿಷ್ಟು ಕಾನೂನು ಪ್ರಕ್ರಿಯೆಗಳಿರ್ತವೆ. ಸದ್ಯಕ್ಕೆ ಅವೆಲ್ಲವೂ ಮುಗಿತಾ ಇರುವಂತದ್ದು. ಹೀಗಾಗಿ ಇವತ್ತು ಬಹುತೇಕವಾಗಿ ಚಾರ್ಜ್ ಫ್ರೇಮ್ ಅನ್ನ ಫಿಕ್ಸ್ ಮಾಡ್ತಾರೆ. ಹೀಗಾಗಿ ಹದಿನೇಳು ಆರೋಪಿಗಳು ಅಂದ್ರೆ pavithra gowda, darshan ಸೇರಿದಂತೆ ಉಳಿದಂತ ಅವರ ಗ್ಯಾಂಗ್ ಏನಿದೆ ಅಷ್ಟು ಹದಿನೇಳು ಆರೋಪಿಗಳು ಫಿಸಿಕಲಿ ಆಗಿ ಇವತ್ತು ನ್ಯಾಯಾಲಯಕ್ಕೆ ಹಾಜರಾಗ್ತಾರೆ. ನ್ಯಾಯಾಲಯಕ್ಕೆ ಹಾಜರಾದ ಬಳಿಕ ಮೊದಲು ಅವರ ಅಟೆಂಡೆನ್ಸ್ ಅನ್ನ ತೆಗೆದುಕೊಳ್ಳಲಾಗುತ್ತೆ. ತೆಗೆದುಕೊಂಡ ನಂತರ ಒಬ್ಬೊಬ್ಬರ ಹೆಸರು ಕೂದಾಗ ಎಲ್ಲರೂ ಬಂದು ಕಟಕಟೆಯಲ್ಲಿ ನಿಲ್ತಾರೆ. ನಂತರ ಅವ್ರಿಗೆ ಯಾವ ಪ್ರಕರಣ, ಯಾವ ಸೆಕ್ಷನ್ಗಳಿದೆ, ಇದರಲ್ಲಿ ನಿಮ್ಮ ಕೂಡ ಆರೋಪಗಳಿದೆ, ನೀವು ಎಷ್ಟನೇ ಆರೋಪಿ, ಎಲ್ಲಾ ಮಾಹಿತಿಗಳನ್ನು ಕೊಟ್ಟು ಈ ಪ್ರಕರಣದ ವಿರುದ್ಧ ನಿಮ್ಮ ಮೇಲೆ ಏನು ಚಾರ್ಜ್ ಫ್ರೇಮ್ ಅನ್ನ ಮಾಡ್ಲಾಗ್ತದೆ ಅಂತ ಮಾಹಿತಿಯನ್ನು ಕೊಟ್ಟು ಅವರ ವಿರುದ್ಧ ಚಾರ್ಜ್ ಫ್ರೇಮ್ ಅನ್ನ ಮಾಡ್ಲಾಗುತ್ತೆ. ಸೊ ಚಾರ್ಜ್ ಫ್ರೇಮ್ ಆದ ನಂತರ ಪ್ರಕರಣದ ಒಂದು ವಿಚಾರಣೆಗೆ ದಿನಾಂಕ ನಿಗದಿ ಆಗುತ್ತೆ. ಇವತ್ತೇ ವಿಚಾರಣೆ ಆಗುವಂತ ಸಾಧ್ಯತೆಗಳು ಕಡಿಮೆ ಆಗುತ್ತೆ. ಇದು ಕೇವಲ ಆ ಪ್ರಕರಣದ ಟ್ರಯಲ್ ಆರಂಭ ಆಗುತ್ತೆ, ಆವತ್ತಿಂದ ಶುರು ಆಗುತ್ತೆ. ಅದಕ್ಕೊಂದು ದಿನಾಂಕವನ್ನು ಮಾಡ್ತಾರೆ. ಅದಕ್ಕೆ ಆರೋಪಿಗಳ ಪರ ವಕೀಲರು ಅವತ್ತು ಬಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನ್ಯಾಯಾಲಯದಲ್ಲಿ ಆರ್ಗ್ಯುಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಅದಕ್ಕೆ ಈಗಾಗಲೇ ಪೊಲೀಸರು ಹಾಕಿರುವಂತ ದೋಷಾರೋಪಣಾ ಪಟ್ಟಿಗೆ ಇವರೆಲ್ಲ ಏನು ಕೌಂಟರ್ ಕೊಡ್ತಾರೆ, ಅದಕ್ಕೆ ಬೇಕಾಗಿರುವ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರ್ತಾರೆ. ಆದ್ರೆ ಇಷ್ಟು ದಿನಗಳ ಕಾಲ ಏನು ಜೈಲಿನಲ್ಲಿ ಜಾಮೀನು ಪಡ್ಕೊಳ್ಳಿಕ್ಕೆ ಅವಕಾಶಗಳಿತ್ತು, ಓಡಾಡಿಕೊಂಡಿದ್ರು. ಕೆಲವರು ಹೊರಗಡೆ ಇದ್ದಾರೆ, ಇನ್ನು ಕೆಲವರು ಜೈಲಿನಲ್ಲಿದ್ದಾರೆ. ಹೀಗಾಗಿ ಸದ್ಯ ಪ್ರಕರಣದ ಚಾರ್ಜ್ ಟ್ರಯಲ್ ಆರಂಭ ಆಯ್ತು ಅಂತ ಹೇಳಿದ್ರೆ ಆದಷ್ಟು ಬೇಗ, ಅಂದ್ರೆ ಯಾರು ತಪ್ಪಿತಸ್ಥರಿದ್ದಾರೆ ರೇಣುಕಾಸ್ವಾಮಿ ಕೊಲೆಯ ಪ್ರಕರಣದಲ್ಲಿ ಅಂತ ಆರೋಪಿಗಳಿಗೆ ಶಿಕ್ಷೆಯನ್ನ ಕೊಡ್ಲಿಕ್ಕೆ ಟ್ರಯಲ್ ನಡಿಬೇಕಾಗುತ್ತೆ. ಹೀಗಾಗಿ ಇವತ್ತು ಚಾರ್ಜ್ ಫ್ರೇಮ್ ಆದ್ರೆ ಆದಷ್ಟು ಬೇಗ ಪ್ರಕರಣದಲ್ಲಿ ಯಾರೆಲ್ಲ ಆ, ಭಾಗಿಯಾಗಿದ್ರು, ಯಾರೆಲ್ಲ ಇನ್ವಾಲ್ವ್ಮೆಂಟ್ ಅಲ್ಲಿ ಇದೆ, ಸೊ ಯಾರ ವಿರುದ್ಧ ಎಲ್ಲ ಸಾಕ್ಷಿಗಳು ಸಿಕ್ಕಿದೆ, ಇವೆಲ್ಲವನ್ನು ಆಧಾರ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಆರೋಪಿಗಳಿಗೆ ಶಿಕ್ಷೆಯನ್ನ ಪ್ರಕಟ ಮಾಡುವಂತದ್ದು ನೀತಿ.
ಸಂತೋಷ್, ಈಗ ಈ ಪ್ರಕರಣದಲ್ಲಿ ಇವತ್ತಿಗೆ ಫಿಕ್ಸ್ ಮಾಡ್ತಾರೆ ಈ ಟ್ರಯಲ್ ಅಂತ ಹೇಳ್ತಾ ಇದಾರಲ್ಲ, ಅಂದ್ರೆ ಈ ಒನ್ಸ್ ಈ ಟ್ರಯಲ್ ಶುರು ಆಯ್ತು ಅಂತಂದ್ರೆ ಪ್ರಕರಣದ ವೇಗ ಹೇಗ್ ಪಡ್ಕೊಳ್ಳುತ್ತೆ, ಅಂದ್ರೆ ಅದು ಆ ಪ್ರಕ್ರಿಯೆಗಳು ಹೆಂಗ್ ನಡೆಯುತ್ತೆ ಅಂತ?
ಹದಿನೇಳು ಜನ ಆರೋಪಿಗಳ ಪರ ವಕೀಲರು ಕೂಡ ಇದರಲ್ಲಿ ಬಂದು ಪ್ರಕರಣಕ್ಕೆ ಏನೋ ಟ್ರಯಲ್ಗೆ ಬರಬೇಕಾಗತ್ತೆ. ಬಂದ ನಂತರ ಅದರಲ್ಲಿ ಏನು ಈಗಾಗಲೇ ಪೊಲೀಸರು ಕಲೆ ಹಾಕಿರುವಂತಹ ಸಾಕ್ಷ್ಯಾಧಾರಗಳೇನಿದೆ, ಟೆಕ್ನಿಕಲ್ ಎವಿಡೆನ್ಸ್ ಗಳೇನಿದೆ, ಅಫಿಷಿಯಲ್ ಎವಿಡೆನ್ಸ್ ಗಳೇನಿದೆ, ಅವೆಲ್ಲವೂ ಕೂಡ ಟ್ರಯಲ್ ನಲ್ಲಿ ಆ, ಏನು ಚರ್ಚೆಗೆ ಬರುತ್ತೆ. ಅಲ್ಲಿ ಅವರು ಅವೆಲ್ಲವನ್ನು ಕೂಡ ತೆಗೆದುಕೊಂಡು ಏನು ಆರ್ಗ್ಯುಮೆಂಟ್ ಅನ್ನ ಮಾಡುವಂಥದ್ದು. ಅಂದ್ರೆ ಅವತ್ತಿನ ಸಮಯ, ದಿನಾಂಕ ನಿಗದಿ ಮಾಡಿದ್ದಂಥದ್ದು, ಬಂದಿದ್ದು, ಕಿಡ್ನಾಪ್ ಮಾಡಿದ್ದು, ಆತ ಮೆಸೇಜ್ ಮಾಡಿದ್ದು, ಅದನ್ನ ಯಾವ ರೀತಿಯಾಗಿ ಅವನು ಮೆಸೇಜ್ ಮಾಡ್ಲಿಕ್ಕೆ ಪ್ರವೋಕ್ ಮಾಡಿದ್ರು, ಮತ್ತೆ pavithra gowda ದ ಪಾತ್ರ ಏನೇನು, darshan ಪಾತ್ರಗಳೇನು, ಇತರ ಆರೋಪಿಗಳ ಪಾತ್ರಗಳೇನು, ಸೊ ಯಾರ್ಯಾರು ಯಾವ್ಯಾವ ಹಂತದಲ್ಲಿ ಏನು ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕೆಲಸ ಮಾಡ್ತಾ ಇದ್ದ ಜಾಗದಿಂದ ಕಿಡ್ನಾಪ್ ಮಾಡ್ಕೊಂಡ್ ಬರೋದು ಅಂದ್ರೆ ಆತ ಮೆಸೇಜ್ ಮಾಡೋದ್ರಿಂದ ಶುರು ಮಾಡಿ ಆತನ ಕಿಡ್ನಾಪ್ ಮಾಡ್ಕೊಂಡ್ಬಂದು ಆತನ ಹಲ್ಲೆ ಮಾಡಿ ಹತ್ಯೆ ಮಾಡಿ ಬಾಡಿಯನ್ನ ಡಿಸ್ಪೋಸಲ್ ಮಾಡಿದ ಬಳಿಕವೂ ಕೂಡ ಕೆಲವರು ಹೋಗಿ ಸರೆಂಡರ್ ಆಗ್ಲಿಕ್ಕೆ ಹೋಗಿದ್ರಲ್ಲ, ಅಲ್ಲಿವರೆಗೂ ಕೂಡ ಏನೆಲ್ಲ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿದ್ದಾರೆ. ಅದಾದ ನಂತರವೂ ಕೂಡ ಆರೋಪಿಗಳು ಸಾಕ್ಷಿಗಳ ಜೊತೆ ಓಡಾಟವನ್ನ ಮಾಡಿರುವಂತದ್ದು, ಇಲ್ಲ ಸಾಕ್ಷಿ ನಾಶಕ್ಕೆ ಪ್ರಯತ್ನ ಪಟ್ಟಿರುವಂತ ಆರೋಪಗಳು ಕೂಡ ಇರುವಂತದ್ದು. ಸೊ ಇವೆಲ್ಲವನ್ನು ಆಧಾರವಾಗಿ ಇಟ್ಕೊಂಡು ಟ್ರಯಲ್ ನಲ್ಲಿ ಮಾಡ್ಲಾಗುತ್ತೆ. ಟ್ರಯಲ್ ನಲ್ಲಿ ಅದರಲ್ಲಿ ಏನು ಆ, ಸರ್ಕಾರಿ ಪರ ವಕೀಲರು ಮತ್ತು ಆರೋಪಿಗಳ ಪರ ವಕೀಲರು ವಾದ ಮಂಡನೆ ಮಾಡುವಂತ ಸಂದರ್ಭದಲ್ಲಿ ಯಾರ್ಯಾರು ಆ, ಇವರ ಪರ ಇರುವಂತ ಸಾಕ್ಷಿಗಳನ್ನ ಇವ್ರು ಇಟ್ಕೊಂಡು ಸಮರ್ಥನೆ ಮಾಡ್ಕೊಂತಾರೆ. ಸೊ ಅದರಲ್ಲಿ ಆರೋಪಿಗಳ ಪರ ವಕೀಲರು ಆರೋಪಿಗಳ ಪಾತ್ರ ಇಲ್ಲ ಅನ್ನೋದನ್ನ ಸಮರ್ಥನೆ ಮಾಡ್ಕೊಳ್ತಾರೆ. ಆದ್ರೆ ಸಿಕ್ಕಿರುವಂತ ಸಾಕ್ಷ್ಯಾಧಾರಗಳನ್ನ ಆಧಾರವಾಗಿ ಇಟ್ಕೊಂಡು ನ್ಯಾಯಾಲಯ ಯಾರ್ದು ತಪ್ಪಿತಸ್ಥರು ಅನ್ನೋದನ್ನ ನಿಗದಿ ಮಾಡಿ ಅವ್ರಿಗೊಂದು ಶಿಕ್ಷೆಯನ್ನ ನಿಗದಿ ಮಾಡುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.